ಮಾನ್ಯ ಖರ್ಗೆ ಅವರು ಹೇಳ್ತಾರೆ, ಎ ಐ ಸಿ ಸಿ ಅಧ್ಯಕ್ಷರು, ನಾವು ಮನಸ್ಸು ಮಾಡಿದ್ರೆ ನೀವು ರಸ್ತೆಗಳಲ್ಲಿ ಓಡಾಡೋಕ್ಕಾಗೋದಿಲ್ಲ, ನಾವು ಹೆಂಗ್ ನಿಮ್ಮನ್ನ ತಹಬದಿಗೆ ತರ್ಬೋದು ಅಂತ ಗೊತ್ತು. ಅಂದ್ರೆ ಇದೇನಾ ನೀವು ಮಾಡ್ತಾ ಇರೋದು? ಎ ಐ ಸಿ ಸಿ ಅಧ್ಯಕ್ಷರು ಈ ರೀತಿ ಪ್ರಚೋದನಕಾರಿ ಭಾಷಣ ಮಾಡ್ತಾರಂದ್ರೆ ಅವರು ಆ ಸ್ಥಳದಲ್ಲಿ ಇರಲಿಕ್ಕೆ ಯೋಗ್ಯರಿದ್ದಾರಾ? ಪ್ರಶ್ನೆ ಮಾಡ್ಬೇಕಲ್ಲ ಇದನ್ನ. ಅಧ್ಯಕ್ಷರಾಗಿ ಲಾ ಅಂಡ್ ಆರ್ಡರ್ನ ಸರಿಯಾಗಿ ಮಾಡ್ರಿ, ಎಲ್ಲರಿಗೂ ನ್ಯಾಯ ಕೊಡಿ ಅಂತ ಹೇಳ್ಬೇಕು. ಅದನ್ನು ಬಿಟ್ಟು ಬಿ ಜೆ ಪಿಯನ್ನ, ಆರ್ ಎಸ್ ಎಸ್ ಅನ್ನ, ಹಿಂದೂ ಕಾರ್ಯಕರ್ತರನ್ನ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಿ, ಎ ಐ ಸಿ ಸಿ ಅಧ್ಯಕ್ಷರೇ ಮಾಡ್ತಾ ಇದ್ದಾರೆ. ಅದಕ್ಕೆ ಇದು ಪ್ರಚೋದನೆಯಾಗಿ ಇಂಥ ಕಾರ್ಯಕ್ರಮಗಳಾಗ್ತಾ ಇದೆ. ಇದನ್ನು ನಾನು ಖಂಡತುಂಡವಾಗಿ ಖಂಡಿಸ್ತೇನೆ. ಮಾನ್ಯ ಖರ್ಗೆ ಅವರು ಅವರ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಇಂಥ ನೀಚ ಹೇಳಿಕೆಗಳನ್ನು ಕೊಡೋದನ್ನು ನಿಲ್ಲಿಸಬೇಕು. ನಾವ್ಯಾರನ್ನು ಟಾರ್ಗೆಟ್ ಮಾಡಿಲ್ಲ, ನಮ್ಮಿಂದ ಯಾವುದೇ ಲೋಪಗಳಾಗಿಲ್ಲ. ನಮ್ಮ ಕಾರ್ಯಕರ್ತರಿಗೆ ಏನಾದರೂ ತೊಂದರೆ ಆದಾಗ, ಅನ್ಯಾಯ ಆದಾಗ, ಈ ರೀತಿ ಆದಾಗ ನಾವು ಕೇಳದೆ ಇನ್ಯಾರು ಕೇಳಬೇಕು ನಿಮ್ಮನ್ನ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.